ಮೈಕ್ರೋ ಫೈನಾನ್ಸ್ ವಿರುದ್ಧ ಪ್ರೊಟೆಸ್ಟ್, ನೇಣು ಬಿಗಿದುಕೊಂಡು ರಾಜ್ಯ ಸರ್ಕಾರದ ವಿರುದ್ಧ ಅಣಕು ಪ್ರದರ್ಶನ. ಮಂಡ್ಯದಲ್ಲಿ ತೀವ್ರಗೊಂಡ ಮೈಕ್ರೋ ಫೈನಾನ್ಸ್ ವಿರುದ್ಧ ಪ್ರೊಟೆಸ್ಟ್. ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಬೃಹತ್ ಪ್ರತಿಭಟನೆ. ಟ್ರ್ಯಾಕ್ಟರ್ನಲ್ಲಿ ನೇಣು ಕುಣಿಕೆ ಬಿಗಿದುಕೊಂಡು ರೈತರ ಅಣುಕು ಪ್ರದರ್ಶನದ ಮೆರವಣಿಗೆ. ಪಚ್ಚೆ ನಂಜುಂಡ ಸ್ವಾಮಿ ನೇತೃತ್ವದಲ್ಲಿ ಪ್ರತಿಭಟನೆ. ಮಂಡ್ಯದ ವಿಶ್ವೇಶ್ವರಯ್ಯ ಪ್ರತಿಮೆಯಿಂದ ಡಿಸಿ ಕಚೇರಿವರೆಗೂ ಬೃಹತ್ ಮೆರವಣಿಗೆ. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ನೇಣು ಕುಣಿಕೆ ಬಿಗಿದುಕೊಂಡು ಬಾಯಿ ಬಡಿದುಕೊಂಡು ರೈತರ ಆಕ್ರೋಶ. ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಸಾವನ್ನಪ್ಪಿದ ಮಳವಳ್ಳಿಯ ಕೊನ್ನಾಪುರದ ಪ್ರೇಮ ಕುಟುಂಬಕ್ಕೆ ಪರಿಹಾರಕ್ಕೆ ಆಗ್ರಹ. ಪ್ರತಿಭಟನಾ ಮೆರವಣಿಗೆಯಲ್ಲಿ ರೈತ ಮುಖಂಡರಾದ ಇಂಡವಾಳು ಚಂದ್ರಶೇಖರ್, ಅಣ್ಣೂರು ಮಹೇಂದ್ರ, ಶಿವಳ್ಳಿ ಚಂದ್ರಶೇಖರ್ ಸೇರಿ ಮತ್ತಿತರರು ಭಾಗಿ. Girish, N K S T V four news, Mandya.
ಐವತ್ತೊಂಬತ್ತು ವರ್ಷ. ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಸಾಲ ತಗೊಂಡಿರೋದಂತೆ. ಈಗೊಂದ್ ಮೂರ್ ತಿಂಗಳವರೆಗೂ ಪಾಪ ಕಟ್ಟಿದ್ದಾರೆ ಉಜ್ಜೀವನ್ ಫೈನಾನ್ಸ್ ಅಂತ. ಅವ್ರ ಮೂರ್ ತಿಂಗಳು ಯಾಕೆ ಕಟ್ಟಕ್ಕಾಗಿಲ್ಲ ಅಂದ್ರೆ ಅವ್ರ ಮಗ ಪೇಂಟರು, ಅವನಿಗೆ ಗ್ಯಾಂಗ್ರೀನ್ ಆಗಿದ್ರಿಂದ ಆಕ್ಸಿಡೆಂಟ್ ಆಗಿ ಕಟ್ಟಕ್ಕಾಗಿಲ್ಲ, ಟ್ರೀಟ್ಮೆಂಟ್ ದುಡ್ಡಿರೋದ್ರಿಂದ. ಅಲ್ಲಿ ಆ ಮಹಿಳೆಗೆ ಕಿರುಕುಳ ಕೊಟ್ಟಿದ್ದಾರೆ, ಕೆಟ್ಟ ಕೆಟ್ಟ ಮಾತುಗಳನ್ನ ಬೈದಿರೋದ್ರಿಂದ ಆಕೆ ವಿಷ ತಗೊಂಡಿದೆ. ಇನ್ನೊಂದ್ ಕೇಸ್ ಇವಾಗ ಬೆಳಕಿಗೆ ಬಂತು. ನಾವಲ್ಲಿ ಎಸ್ ಪಿ ಅವ್ರಿಗೆ ಹೇಳಿದ್ವಿ, ಈ ಉಜ್ಜೀವನ್ ಫೈನಾನ್ಸ್ ನ ಕಿರುಕುಳ ಕೊಟ್ಟಂತ ಅಧಿಕಾರಿ ಚನ್ನಪಟ್ಟಣ ಅವರನ್ನ ಅಕ್ಯೂಸ್ಡ್ ಅಂತ ಮಾಡಿ, ಅರೆಸ್ಟ್ ಅಂತ ಮಾಡಿ, ಆ ಬಂದ್ ಬಂಧನ ಮಾಡಿ ಅಂತ. ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಮುಖ್ಯಮಂತ್ರಿಗಳು ನಿನ್ನೆ ಮೊನ್ನೆ ಮೈಕ್ರೋ ಫೈನಾನ್ಸ್ ಕಿರುಕುಳ ಕೊಡ್ತಿರೋರನ್ನ ಬಂಧಿಸ್ಬೇಕು, ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಮಾಡ್ಬೇಕು ಅಂತ ಹೇಳಿದ್ರು ಕೂಡ ಈ ಒಂದು ಕೆಲಸ ಆಗಿದೆ. ಆ ಕಾರಣ ನಾವಿಲ್ಲಿ ಡಿ ಸಿ ಅವ್ರ ಮುಂದೆ ಬಂದಿದ್ದೀವಿ. ಅವ್ರಿಗೆ ಹೇಳಿದ್ವಿ, ಉಜ್ಜೀವನ್ ಫೈನಾನ್ಸ್ ನ ಲೈಸೆನ್ಸ್ ರದ್ದು ಮಾಡ್ಬೇಕು, ಆಮೇಲೆ ಆ ಒಂದು ಅಧಿಕಾರಿಯನ್ನ ಬಂಧನ ಮಾಡ್ಬೇಕು.
ಆಮೇಲೆ ಉಜ್ಜೀವನ್ ಫೈನಾನ್ಸ್ ಕಡೆಯಿಂದಾನೇ ಈ ಒಂದು ಮಹಿಳೆ ಮತ್ತು ಈಗ ತೀರ್ಕೊಂಡಿರೋರಿಗೆ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕು. ಸರ್ಕಾರದಿಂದ ಕೂಡ ಏನ್ ರೆಗ್ಯುಲರ್ ಆಗಿ ಆತ್ಮಹತ್ಯೆ ಮಾಡ್ಕೊಂಡಿರುವಂತ ರೈತರಿಗೆ ಐದು ಲಕ್ಷ ಕೊಡ್ತಿದ್ದಾರೆ, ಆ ಪರಿಹಾರ ಕೊಡ್ಬೇಕು ಅಂತ. ಈ ಮೈಕ್ರೋ ಫೈನಾನ್ಸ್ ಗಳ ಒಂದು ಕಿರುಕುಳ ಸರ್ಕಾರದ ಆದೇಶದ ಮೇರೆಗೂ ಕೂಡ ಜಾರಿ ಆಗ್ತಾ ಏನೋ ಜಾಸ್ತಿ ಆಗ್ತಿದೆ. ನಾವು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಮಾದರಿಯಲ್ಲಿ ಅಹಿಂಸಾತ್ಮಕವಾಗಿ ಗಾಂಧಿ ಮಾರ್ಗದಲ್ಲಿ ಮೈಕ್ರೋ ಕಿರುಕುಳ ಕೊಡ್ತಿರುವಂತ ಮೈಕ್ರೋ ಫೈನಾನ್ಸ್ ಗಳ ಧ್ವಂಸ ಮಾಡ್ಬೇಕು ಅಂತ ಕರ್ನಾಟಕದಾದ್ಯಂತ ಕರೆ ಕೊಡ್ತಾ ಇದೀವಿ. ಗಾಂಧಿ ಮಾರ್ಗದಲ್ಲಿ ಧ್ವಂಸ ಮಾಡ್ತೀವಿ, ಅವರ ಕಂಪ್ಯೂಟರ್ಗಳು ಫೈಲ್ಗಳನ್ನು ಒಡೆದಾಕುವಂತ ಕೆಲಸ ಮಾಡ್ತೀವಿ, ಜನರನ್ನು ಮುಟ್ಟೋದಿಲ್ಲ. ಇದು ಸೀರಿಯಸ್ ಆಗಿ ನಾವು ಕರ್ನಾಟಕದಾದ್ಯಂತ ಏಕೀಕರಣದ ಹಾದಿಯಲ್ಲಿದ್ದೀವಿ. ಇಪ್ಪತ್ತೊಂದು ರೈತ ಸಂಘಗಳು ತೆಗೆದುಕೊಂಡಿರುವಂತ ತೀರ್ಮಾನ ಆಗಿದೆ. ನಾವು ಗಾಂಧಿ ಮಾರ್ಗದಲ್ಲಿ ಮೈಕ್ರೋ ಫೈನಾನ್ಸ್ ಗಳನ್ನ ಧ್ವಂಸ ಮಾಡೇ ಮಾಡ್ತೀವಿ. ರಾಜ್ಯ ಸರ್ಕಾರ ಕೊಟ್ಟಿರುವಂತ ಆದೇಶವನ್ನ ಈ ಮೈಕ್ರೋ ಫೈನಾನ್ಸ್ಗಳು ಉಲ್ಲಂಘನೆ ಮಾಡ್ತಿದೆ. ರಾಜ್ಯ ಸರ್ಕಾರ ಕೊಟ್ಟಿರುವಂತ ಆದೇಶವನ್ನ ನಾವು ಪ್ರಜೆಗಳು, ರೈತರು, ನಾವು ಇದನ್ನ ಪಾಲಿಸ್ತೀವಿ.
ಈ ದಿವಸದ ಚಳವಳಿ ರಾಷ್ಟ್ರೀಕೃತ ಬ್ಯಾಂಕ್ಗಳು ಮತ್ತೆ ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿ ಆಗಿದೆ. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ರೈತರಿಗೆ ಸರಿಯಾಗಿ ಸಾಲ ಕೊಟ್ಟಿದ್ರೆ ಮೈಕ್ರೋ ಫೈನಾನ್ಸ್ ಅವ್ರು ಕಾಲಾಗ್ತಿರ್ಲಿಲ್ಲ ಈ ಜಿಲ್ಲೆಗೆ. ಇವತ್ತು ಬೆಳಿಗ್ಗೆ ತಾನೇ ಮಳವಳ್ಳಿ ತಾಲೂಕು ಅಲಗೂರು ಹೋಬಳಿ ಹೊನ್ನಾಪುರ ಗ್ರಾಮದ ಪ್ರೇಮ ಅನ್ನೋ ಒಬ್ರು ಐವತ್ತೊಂಬತ್ತು ವರ್ಷದ ಮಹಿಳೆ ಆಸ್ಪತ್ರೆಯಲ್ಲಿ ಮಲಗಿದ್ದಾಳೆ ಸತ್ತು. ಅವ್ರಿಗೆ ಹೋಗಿ ನಾವು ನೋಡ್ಕೊಂಡು ಸಂತ್ವಾನ ಹೇಳ್ಬಿಟ್ಟು ಬಂದಿದ್ದೇವೆ ಆ ಕುಟುಂಬದವ್ರಿಗೆ. ಅಂತ ಘಟನೆಗಳು ಈ ಜಿಲ್ಲೆನಲ್ಲಿ ಬೇಕಾದಷ್ಟು ನಡೀತಾ ಇದ್ದಾವೆ. ಅವರು ಏನು ಕೋರ್ಟ್ ಮುಖ ಸರ್ಕಾರದವರು ಹೇಳಿದ್ದಾರೆ, ಈಗ ತೀರ್ಮಾನ ತಗೊಂಡಿದೆ, ಯಾರೇ ಮೈಕ್ರೋ ಫೈನಾನ್ಸ್ ಅವರು ಯಾರನ್ನೂ ಒತ್ತಾಯ ಮಾಡಬೇಡಿ ಅಂತ. ಆದ್ರೂ ಇವರು ಪೊಲೀಸ್ನವ್ರಿಗೆ ದುಡ್ಡು ಕೊಟ್ಕೊಂಡು ಪೊಲೀಸ್ ಮುಖಾಂತರ ಹಳ್ಳಿಗಳಿಗೆ ನುಗ್ತಾ ಇದ್ದಾರೆ. ಈಗ ನಾವು ತೀರ್ಮಾನ ತಗೋತಾ ಇದ್ದೀವಿ, ಏನ್ ಅವ್ರು ಯಾರಾದ್ರೂ ಹಳ್ಳಿಗಳಿಗೆ ಬಂದ್ರೆ ಹಿಂದೆ ನಾವೇನು ರೈತ ಸಂಘ ಆದಾಗ ಬೋರ್ಡ್ ಹಾಕಿದ್ವಿ, ಯಾವುದೇ ಅಧಿಕಾರಿಗಳಾಗ್ಲಿ ಆ ಸರ್ಕಾರದ ಅಧಿಕಾರಿಗಳಾಗ್ಲಿ ಬ್ಯಾಂಕ್ ಅವರಾಗ್ಲಿ ಹಳ್ಳಿ ಒಳಗಡೆ ಕಾಲ್ ಹಾಕ್ಬಾರ್ದು ಅಂತ. ಈಗ ನಾವು ಅದೇ ಘೋಷಣೆ ಮಾಡ್ತಾ ಇದ್ದೀವಿ, ಯಾರೇ ಬಂದ್ರು ಫೈನಾನ್ಸ್ ಅವರು ಅವ್ನ್ ಯಾವ ರೌಡಿ ಕರ್ಕೊ ಬರ್ತಾನೋ ಕರ್ಕೊ ಬರ್ಲಿ, ನಾವು ಊರಲ್ಲಿ ಕಟ್ಟಾಕ್ತಿವಿ, ಅದ್ ಯಾರು ಬಿಡ್ಸ್ಕೊತಾರೋ ಬಿಡ್ಸ್ಕೊಳ್ಳಿ. ಮಹಿಳೆಯರ ಕೈಲಿ ಏನು ಪರ್ಕೆ ಚಳವಳಿ ಮಾಡಿಸ್ತೀವಿ, ಅವ್ರಿಗೆ ಪರ್ಕೆಲ್ ಹೊಡೆದು ಊರಿಂದ ಆಚೆ ಕಳಿಸ್ತಿದೀವಿ. ಇನ್ಮೇಲೆ ಅವ್ರೇನಾದ್ರು ಈ ಯಾರು ಮೈಕ್ರೋ ಫೈನಾನ್ಸ್ ಅವರು ಬಂದ್ರೆ ಜಿಲ್ಲಾಡಳಿತದವ್ರು ಏನ್ ಮಾಡ್ಬೇಕು, ಸರ್ಕಾರದವ್ರು ಹೇಳಿದ್ದಾರೆ ಏನ್ ಮೈಕ್ರೋ ಫೈನಾನ್ಸ್ ಪರವಾನಗಿ ಇದೆ ಅದನ್ನ ರದ್ದು ಮಾಡ್ಬೇಕು. ಅದು ರದ್ದಾದ್ಮೇಲೆ ಕೋರ್ಟ್ ಮುಖಾಂತರ ಬರ್ತಾರೆ ಇವರು. ಅವ್ರ ಪೊಲೀಸ್ನವ್ರು ಯಾರು ಬರಕ್ ಕೂಡ್ದು. ಪೊಲೀಸ್ನವ್ರಿಗೆ ಇದೇ ಅಂತ ಹೇಳ್ತಾ ಇದೀವಿ ನಾವು, ಗೌರವ ಕೊಟ್ಟು ಹೇಳ್ತಾ ಇದ್ವಿ. ಅವ್ರಿಗೆಲ್ಲ ಗೌರವ ಕೊಡೋದು, ಅವ್ರ ಡ್ರೆಸ್ ಗೌರವ ಕೊಡ್ತೀವಿ, ಅವ್ರವ್ರ ಜೊತೆ ಬರಕ್ ಕೂಡ್ದು. ಮೈಕ್ರೋ ಫೈನಾನ್ಸ್ ಜೊತೆ ಯಾವುದೇ ಪೊಲೀಸರಾಗ್ಲಿ ಊರೊಳಗೆ ಬರಕ್ ಕೂಡ್ದು. ಬಂದ್ರು ಅವ್ರಿಗೂ ಅದೇ ಶಾಸ್ತಿ, ಧಿಕ್ಕಾರಕ್ಕೂ ಊರಿಗೆ ಹೊರಗಡೆ ಹಾಕ್ತಿವಿ. ಮೈಕ್ರೋ ಫೈನಾನ್ಸ್ ಏನಾದ್ರು ಬಂದ್ರೆ ಅವ್ರನ್ನ ಕಟ್ಟಾಕ್ಬಿಟ್ಟು.